ನಮಸ್ಕಾರ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಎಲ್ ಬಿ ಎ ಆಧಾರಿತ ಪ್ರಶ್ನೆ ಮತ್ತು ಅವುಗಳ ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ ಪಾಠ ಆಧಾರಿತ ಮೌಲ್ಯಾಂಕನ ಅಥವಾ ಎಲ್ ಬಿ ಎ ಅಧ್ಯಾಯವರು ಪ್ರಶ್ನೆಗಳು ಮತ್ತು ಅವುಗಳ ಮಾದರಿ ಉತ್ತರಗಳನ್ನು ಕೊಟ್ಟಿರುವಂತದ್ದಾಗಿದೆ ಅವುಗಳನ್ನ ಪರೀಕ್ಷೆಗಾಗಿ ಅಭ್ಯಾಸ ಮಾಡಿಕೊಳ್ಬೇಕಾಗಿರುವಂತದ್ದು ಈ ಎಲ್ಲ ಪ್ರಶ್ನೆಗಳನ್ನ ಉತ್ತರಿಸುತ್ತಾ ಆ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋಣ ಅಧ್ಯಾಯ ಒಂದು ಇರುವಂಥದ್ದು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅನ್ನೋ ಒಂದು ಅಧ್ಯಾಯವಾಗಿರುವಂತಹ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಎಲ್ ಬಿ ಎಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಯಾವಿವೆ ಮತ್ತು ಅವುಗಳ ಮಾದರಿ ಉತ್ತರಗಳು ಹೇಗಿವೆ ಅನ್ನೋದನ್ನ ಡಿಸ್ಕಷನ್ ಮಾಡ್ಕೊಂಡು ಬರೋಣ ನೀವು ಸಹ ಇವುಗಳನ್ನು ಉತ್ತರಿಸಿ ಉತ್ತರಿಸಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ ಇತಿಹಾಸದಲ್ಲಿ ಬರುವಂತಹ ಮೊದಲನೇ ಅಧ್ಯಾಯ ಭಾರತಕ್ಕೆ ಯುರೋಪಿಯನ್ರ ಆಗಮನ ಮೊದಲ ವಿಭಾಗದಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ ಅವುಗಳಲ್ಲಿ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದಾಗಿದೆ ಮೊದಲನೇ ಪ್ರಶ್ನೆ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ ಅಂತ ಹೇಳಿ ಕೇಳಿರುವಂಥದ್ದು ಇದೊಂದು ಬಹಳ ಸುಲಭವಾಗಿರುವಂತಹ ಪ್ರಶ್ನೆ ಸಹ ಆಗಿರುವಂಥದ್ದು ಯಾವುದನ್ನ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಹೇಳಿ ಕರೆಯುತ್ತಾರೆ ಬಿ ಆಯ್ಕೆ ಕಾನ್ಸ್ಟಾಂಟಿನೋಬಲ್ ಅನ್ನ ಕರೆಯುವಂಥದ್ದಾಗಿದೆ ಎರಡನೇ ಪ್ರಶ್ನೆ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡು ಕಂಡುಹಿಡಿದವರು ಯಾರು ಅಂತ ಕೇಳಿರುವಂತದ್ದು ಈ ಪ್ರಶ್ನೆ ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲೂ ಸಹ ಬಂದಿರುವಂತದ್ದು ಇದು ಸಹ ಸುಲಭವಾಗಿರುವಂತಹ ಒಂದು ಪ್ರಶ್ನೆ ಆಗಿರುವಂತದ್ದು ಯಾರು ಕಂಡುಹಿಡಿದಿದ್ದಾರೆ ಅಂದಾಗ ಎ ಆಯ್ಕೆ ವಾಸ್ಕೋ ಕಂಡು ಹಿಡಿದಿರುವಂತದ್ದಾಗಿದೆ ಇನ್ನು ಮೂರನೇ ಪ್ರಶ್ನೆ ನೀಲಿ ನೀರ್ ನೀತಿಯನ್ನು ಜಾರಿಗೆ ತಂದ ಪೋರ್ಚುಗೀಸ್ ವೈಸ್ರಾಯ ಯಾರು ಅಂತ ಕೇಳಿರುವಂತದ್ದು ಬಿ ಆಯ್ಕೆ ಫ್ರಾನ್ಸಿಸ್ಕೋ ಡಿ ಅಲ್ಮೇರ್ ಆಗಿರುವಂತದ್ದಾಗಿದೆ ನೀಲಿ ನೀರ್ ನೀತಿ ಬ್ಲೂ ವಾಟರ್ ಪಾಲಿಸಿ ಅಂತ ಹೇಳಿ ಕರೆಯುವಂಥದ್ದಾಗಿದೆ ಇನ್ನು ನಾಲ್ಕನೇ ಪ್ರಶ್ನೆ ಮೊದಲ ಕರ್ನಾಟಕ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತ ಹೇಳಿ ಕೇಳಿರುವಂತದ್ದು ಬಿ ಐ ಕೆ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಇದು ಕೊನೆಗೊಂಡಿರುವಂತದ್ದು ಆಗಿದೆ ಇನ್ನು ಐದನೇ ಪ್ರಶ್ನೆ ಇರುವಂಥದ್ದು ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕ್ಗಳನ್ನು ನೀಡಿದ ಮೊದಲ ಮೊಘಲ ದೊರೆ ಅಂತ ಹೇಳಿ ಒಂದು ಸುಲಭವಾಗಿರುವಂತಹ ಪ್ರಶ್ನೆ ಇದು ಸಹ ಆಗಿರುವಂಥದ್ದು ಯಾರು ಅಂತ ಹೇಳಿದಾಗ ಮೊಘಲ್ ದೊರೆ ಆಗಿರುವಂಥದ್ದು ಫಾರೂಕ್ ಶಿಯಾರ್ ಆಗಿರುವಂಥದ್ದು ಆಗಿದೆ ಡಿಐ ಕೆ ಫಾರೂಕ್ ಶಿಯಾರ್ ಆಗಿರುವಂಥದ್ದಾಗಿದೆ ಈ ಎಲ್ಲ ಪ್ರಶ್ನೆಗಳ ಉತ್ತರಗಳಿರುವಂತಹ ಕಾನ್ಸ್ಟೆಂಟಿನೋಪು ವಾಸ್ಕೋ ಡಿಗಮಾ ಫ್ರಾನ್ಸಿಸ್ಕೋ ಡಿ ಎಲ್ ಮೇಡು ಎಕ್ಸ್ಲಾ ಚಾಪೆಲ್ ಫಾರೋಕ್ಸಿಯರ್ ಆಗಿದೆ ಇನ್ನು ಎರಡನೇ ವಿಭಾಗದಲ್ಲಿ ಒಂದು ಅಂಕದ ಪ್ರಶ್ನೆಗಳಿರುವಂತದ್ದಾಗಿದೆ ಆರನೇ ಪ್ರಶ್ನೆ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಕೇಳುವುದು ಇದು ಸಹ ಒಂದು ಸುಲಭವಾಗಿರುವಂತಹ ಪ್ರಶ್ನೆ ಆಗಿರುತ್ತದೆ ಜೂನ್ ಎರಡ್ ಸಾವಿರದ ಇಪ್ಪತ್ತರ ಪರೀಕ್ಷೆಯಲ್ಲೂ ಸಹ ಕೇಳಿರುವಂತದ್ದಾಗಿದೆ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಹೇಳಿದಾಗ ಬ್ರಿಟಿಷ್ ಅಧಿಕಾರಿ ರಾಬರ್ಟ್ ಕ್ಲೈವ್ ಆಗಿರುವಂಥದ್ದಾಗಿದೆ ಇನ್ನು ಏಳನೇ ಪ್ರಶ್ನೆ ನೀಲಿ ನೀರಿನ ನೀತಿ ಎಂದರೇನು ಅಂತ ಕೇಳೋದು ಇದು ಒಂದು ಸಾಧಾರಣವಾಗಿರುವಂತ ಈ ಕಡೆ ಸುಲಭನೂ ಅಲ್ಲ ಕಠಿಣನೂ ಅಲ್ಲ ಸಾಧಾರಣವಾಗಿರುವಂತ ಪ್ರಶ್ನೆ ಆಗಿರುವಂಥದ್ದು ನೀಲಿ ನೀರ್ ನೀತಿ ಎಂದರೇನು ಅಂತ ಉತ್ತರಿಸಬೇಕಾಗಿರುವಂಥದ್ದು ಎಂದರೇನು ಅಂದಾಗ ಭೂಮಿಯ ಮೇಲಿನ ಆಧಿಪತ್ಯದ ಬದಲು ಸಮುದ್ರದ ಮೇಲಿನ ಏಕಸೌಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸುವ ನೀತಿಯೇ ನೀಲಿ ನೀರಿನ ನೀತಿಯಾಗಿರುವಂಥದ್ದು ಆಯ್ತು ಇನ್ನು ಎಂಟನೇ ಪ್ರಶ್ನೆ ಸಾವಿರದ ನಾಲ್ಕುನೂರ ಐವತ್ಮೂರಲ್ಲಿ ಮೂರಲ್ಲಿ ಅನ್ನು ವಶಪಡಿಸಿಕೊಂಡವರು ಯಾರು ಅಂತ ಕೇಳಿರುವಂತದ್ದು ಈ ಪ್ರಶ್ನೆ ಜೂನ್ ಎರಡ್ ಸಾವಿರದ ಇಪ್ಪತ್ತರ ಪರೀಕ್ಷೆಯೂ ಸಹ ಇದು ಸಹ ಒಂದು ಸುಲಭವಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದಾಗಿದೆ ಎಂಟನೇ ಪ್ರಶ್ನೆ ಉತ್ತರ ಅಟೋಮಾನ್ ಟರ್ಕರು ಆಗಿರುವಂತದಾಗಿ ಇನ್ನು ಒಂಬತ್ತನೇ ಪ್ರಶ್ನೆ ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು ಅಂತ ಕೇಳಿರುವಂಥದ್ದು ನಿಜವಾದ ಸ್ಥಾಪಕ ಇರುವಂಥದ್ದು ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಆಗಿರುವಂಥದಾಗಿ ಇನ್ನು ಹತ್ತನೇ ಪ್ರಶ್ನೆ ಮೂರನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತ ಹೇಳಿ ಕೇಳಿರುವಂತದ್ದಾಗಿದೆ ಹತ್ತನೇ ಪ್ರಶ್ನೆ ಉತ್ತರ ಪ್ಯಾರಿಸ್ ಒಪ್ಪಂದದೊಂದಿಗೆ ಇದು ಕೊನೆಗೊಂಡಿರುವಂಥದ್ದು ಆಗಿದೆ ಇನ್ನು ಹನ್ನೊಂದನೇ ಪ್ರಶ್ನೆ ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು ಅಂತ ಕೇಳಿರುವಂತದ್ದಾಗಿದೆ ಹನ್ನೊಂದನೇ ಪ್ರಶ್ನೆ ಉತ್ತರ ಇರುವಂಥದ್ದು ಪಾಂಡಿಚೇರಿ ಅಥವಾ ಪುದುಚೇರಿ ಆಗಿರುವಂಥದ್ದು ಫ್ರೆಂಚರ ರಾಜಧಾನಿಯಾಗಿರುವಂತದ್ದಾಗಿದೆ ಇನ್ನು ಹನ್ನೆರಡನೇ ಪ್ರಶ್ನೆ ಗಮನ ಭಾರತಕ್ಕೆ ಬಂದು ತಲುಪಿದ ಸ್ಥಳ ಯಾವುದು ಅಂತ ಹೇಳಿ ಇದು ಒಂದು ಸುಲಭವಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು ಸ್ಥಳ ಇರುವಂತದ್ದು ಅನ್ನೋ ಒಂದು ಸ್ಥಳಕ್ಕೆ ಬಂದು ತಲುಪಿರುವಂತದ್ದು ಆಗಿದೆ ಇನ್ನು ಹದಿಮೂರನೇ ಪ್ರಶ್ನೆ ಮಾರ್ತಾಂಡ ವರ್ಮನ ಆಳ್ವಿಕೆಯಲ್ಲಿ ವಿಶ್ವದ ಪ್ರಮುಖ ಸಾಂಬಾರ್ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟ ನಗರ ಯಾವುದು ಅಂತ ಹೇಳಿ ಕೇಳಿರುವಂಥದ್ದಾಗಿದೆ ನಗರ ಇರುವಂಥದ್ದು ಕೊಚ್ಚಿ ಆಗಿರುವಂಥದ್ದು ಆಗಿದೆ ಇನ್ನು ಮೂರನೇ ಭಾಗದಲ್ಲಿ ಎರಡು ಅಂಕದ ಪ್ರಶ್ನೆಗಳಿರುವಂತಹ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತಹ ಪ್ರಶ್ನೆಗಳಿರುವಂತಾಗಿದೆ ಹದ್ನಾಲ್ಕನೇ ಪ್ರಶ್ನೆ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿರಿ ಅಂತ ಯಾವ ಯಾವ ಅಂಶಗಳು ಕಾರಣ ಅದು ಅನ್ನೋದನ್ನ ಚರ್ಚಿಸಬೇಕಾಗಿರುವಂತಹದಾಗಿದೆ ಹದಿನಾಲ್ಕನೇ ಪ್ರಶ್ನೆ ಉತ್ತರ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು ಅವರು ವ್ಯಾಪಾರದ ಮೇಲೆ ತೀವ್ರ ತೆರಿಗೆಗಳನ್ನು ವಿಧಿಸಿ ತೊಡಗಿದರು ಇದರಿಂದ ವರ್ತಕರಿಗೆ ವ್ಯಾಪಾರ ಲಾಭದಾಯಕವಾಗಲಿಲ್ಲ ಯುರೋಪಿನ ರಾಜರು ನಾವಿಕರಿಗೆ ನೀಡಿದ ಪ್ರೋತ್ಸಾಹ ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ ಅಷ್ಟೋ ಸಿಡಿ ಮತ್ತು ಮೊದಲಾದವುಗಳು ಇನ್ನು ಹದಿನೈದನೇ ಪ್ರಶ್ನೆ ಇರುವಂಥದ್ದು ದ್ವಿ ಸರ್ಕಾರ ಪದ್ಧತಿಯನ್ನು ವಿವರಿಸಿ ಅಥವಾ ದ್ವಿಮುಖ ಸರ್ಕಾರದಿಂದ ದೇಶದ ಬೊಕ್ಕಸಕ್ಕೆ ನಷ್ಟ ಸಂಭವಿಸಿತು ಸಮರ್ಥಿಸಿ ಅಂತ ಕೇಳಿರುವಂಥದ್ದು ಈ ಒಂದು ಹದಿನೈದನೇ ಪ್ರಶ್ನೆ ಉತ್ತರ ಇರುವಂಥದ್ದು ರಾಬರ್ಟ್ ಕ್ಲೇವ್ನು ಬಂಗಾಳದಲ್ಲಿ ಜಾರಿಗೆ ತಂದನು ಬ್ರಿಟಿಷರು ಭೂಕಂದಾಯ ವಸೂಲಿ ಹಕ್ಕನ್ನು ಹೊಂದಿದ್ದರು ಬಂಗಾಳದ ನವಾಬನು ಆಡಳಿತ ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದ ಹದಿನಾರನೇ ಪ್ರಶ್ನೆ ಎರಡನೇ ಕಾರ್ನಾಟಕ ಯುದ್ಧದ ಪರಿಣಾಮಗಳಾವು ಅಂತ ಕೇಳಿರುವುದು ಈ ಪ್ರಶ್ನೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರ ಪರೀಕ್ಷೆಯಲ್ಲೂ ಸಹ ಬಂದಿರುವಂತಹ ಪ್ರಶ್ನೆಯಾಗಿರುವಂತದ್ದಾಗಿದೆ ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತವಾಯಿತು ಫ್ರೆಂಚರು ರೂಪಿಯನ್ನು ಹಿಂದಕ್ಕೆ ಕರೆಸಿಕೊಂಡರು ಫ್ರೆಂಚರಿಗೆ ರಾಜಕೀಯ ಹಿನ್ನಡೆಯನ್ನು ತಂದುಕೊಟ್ಟಿತು ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತ್ತು ಇನ್ನು ಹದಿನೇಳನೇ ಪ್ರಶ್ನೆ ಮೂರನೇ ಕಾರ್ನಾಟಕ ಯುದ್ಧದ ಫಲಿತಾಂಶಗಳೇನು ಅಂತ ಕೇಳಿರುವುದು ಈ ಪ್ರಶ್ನೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರ ಪರೀಕ್ಷೆಯಲ್ಲೂ ಸಹ ಬಂದಿರುವಂತಹ ಒಂದು ಪ್ರಶ್ನೆ ಆಗಿರುವಂತದ್ದು ಹದಿನೇಳನೇ ಪ್ರಶ್ನೆ ಉತ್ತರ ಐರ್ಕೂಟನು ಫ್ರೆಂಚರನ್ನು ಸೋಲಿಸಿ ಬುಸ್ಸಿಯನ್ನು ಸೆರೆ ಹಿಡಿದನು ಫ್ರೆಂಚರು ಲಾ ಭಾರತದಲ್ಲಿ ತಮ್ಮ ನೆಲೆಗಳನ್ನು ಕಳೆದುಕೊಂಡರು ಪ್ಯಾರಿಸ್ ಒಪ್ಪಂದ ಪ್ರಕಾರ ಪಾಂಡಿಚೇರಿಯನ್ನು ಫ್ರೆಂಚರಿಗೆ ಹಿಂದಿರುಗಿಸಲಾಯಿತು ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾದರು ಇನ್ನು ಹದಿನೆಂಟನೇ ಪ್ರಶ್ನೆ ಬಾಕ್ಸರ್ ಕದನದ ಕಾರಣಗಳನ್ನು ತಿಳಿಸಿ ಅಂತ ಕೇಳಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆಯ ಸಹ ಆಗಿರುವಂಥದ್ದು ಇದೊಂದು ಸಾಧಾರಣ ಪ್ರಶ್ನೆಯಾಗಿರುವಂಥದ್ದು ಹದಿನೆಂಟನೇ ಪ್ರಶ್ನೆ ಉತ್ತರ ಮೀರ್ ಖಾಸಿಂ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಿದನು ಪರಿಣಾಮವಾಗಿ ಬ್ರಿಟಿಷರ ವ್ಯಾಪಾರಕ್ಕೆ ಹೊಡೆತ ಬಿದ್ದಿತ್ತು ಬ್ರಿಟಿಷರು ಮೀರ್ ಖಾಸಿಂ ಅನ್ನು ಇಳಿಸಿ ಮೀರ್ ಜಾಫರ್ ಅನ್ನು ನವನಾಗಿ ಮಾಡಿದರು ಮೀರ್ ಖಾಸಿಮ್ನು ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಮುಂದಾದನು ಇನ್ನು ನಾಲ್ಕನೇ ಭಾಗದಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದಾಗಿದೆ ಹತ್ತೊಂಬತ್ತನೇ ಪ್ರಶ್ನೆ ಬಕ್ಸರ್ ಕದನವು ಬಂಗಾಳದ ಮೇಲೆ ಬ್ರಿಟಿಷರು ಪ್ರಭುತ್ವ ಸಾಧಿಸುವಂತೆ ಮಾಡಿತು ಸಮರ್ಥಿಸಿ ಅಂತ ಕೇಳಿರುವಂಥ ಅಥವಾ ಈ ಪ್ರಶ್ನೆಗೆ ಇನ್ನೊಂದು ರೀತಿಯಲ್ಲಿ ಕೇಳಬಹುದು ಬಕ್ಸರ್ ಕದನದ ಪರಿಣಾಮಗಳೇನು ಅಂತ ಸಹ ಕೇಳಬಹುದಾಗಿರೋದು ಈ ಪ್ರಶ್ನೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಪರೀಕ್ಷೆಯಲ್ಲಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರೀಕ್ಷೆಯಲ್ಲಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಯಲ್ಲಿ ಬಂದಿರುವಂತದ್ದು ಇದು ಒಂದು ಕಠಿಣವಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು ಇದನ್ನ ಪ್ರಾಕ್ಟೀಸ್ ಮಾಡಿಕೊಂಡಾಗ ಬಹಳ ಸುಲಭವಾಗಿ ಉತ್ತರಿಸಬಹುದು ಸಹ ಆಗಿರುವಂತಹ ಪ್ರಶ್ನೆ ಆಗಿರುವಂತದ್ದಾಗಿದೆ ಎರಡನೇ ಶಾಲಂ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದರು ಶಾಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿ ಪಡೆದು ಬಂಗಾಳದ ಮೇಲಿನ ಹಕ್ಕನ್ನು ಬಿಟ್ಟುಕೊಡಬೇಕಾಯಿತು ಔದ್ನ ನವಾಬ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿ ಕೊಡಬೇಕಾಯಿತು ಮೀರ್ ಜಾಫರ್ನ ಮಗನಿಗೆ ವಿಶ್ರಾಂತಿ ವೇತನ ನೀಡಿದರು ಬಂಗಾಳದ ಪೂರ್ಣ ಆಡಳಿತ ಕಂಪನಿಗೆ ಒಳಪಟ್ಟಿತು ರಾಬರ್ಟ್ ಕ್ಲೈವ್ ದ್ವಿ ಸರ್ಕಾರವನ್ನು ಜಾರಿಗೆ ತಂದ ಇನ್ನು ಇಪ್ಪತ್ತನೇ ಪ್ರಶ್ನೆ ಫ್ಲಾಸ್ಟಿಕ್ ಕದನದ ಕಾರಣ ಮತ್ತು ಪರಿಣಾಮಗಳೇನು ಅಂತ ಕೇಳಿರುವಂಥದ್ದು ಇಲ್ಲಿ ಎಂಟು ವಾಕ್ಯಗಳಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳಿರುವಂತದ್ದಾಗಿದೆ ಜೂನ್ ಎರಡ್ ಸಾವಿರದ ಇಪ್ಪತ್ ಮೂರರ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಸಹ ಆಗಿದೆ ಇಪ್ಪತ್ತನೇ ಪ್ರಶ್ನೆ ಉತ್ತರ ಫ್ಲಾಸ್ಟಿಕ್ ಕದನಕ್ಕೆ ಕಾರಣಗಳು ದಸ್ತಕ್ಗಳ ದುರುಪಯೋಗ ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ ಕಪ್ಪು ಕೋಣೆ ದುರಂತ ಫ್ಲಾಸ್ಟಿಕ್ ಕದನ ಪರಿಣಾಮಗಳು ಮೀರ್ ಜಾಫರ್ ಬಂಗಾಳದ ನವಬನಾದರು ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನೀಡಿದನು ಭಾರತೀಯರಲ್ಲಿದ್ದ ಅನೈಕ್ಯತೆ ಅಸಂಘಟನೆ ಮತ್ತು ವ್ಯಾಪಾರಿ ವರ್ಗದ ಲೋಭಿತನವನ್ನ ಪ್ರದರ್ಶಿಸಿತು ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ಮಾರ್ತಾಂಡ ವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಇದೊಂದು ಸಾಧಾರಣವಾಗಿರುವಂತಹ ಪ್ರಶ್ನೆ ಆಗಿರುವಂಥದ್ದು ಹೇಗೆ ನಿಯಂತ್ರಿಸಿದನು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು ಸಾವಿರದ ಏಳ್ನೂರ ಐವತ್ತೆಂಟರವರೆಗೆ ವೈನಾರ್ ಸಂಸ್ಥಾನವನ್ನು ಆಳಿದನು ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು ರಾಜಧಾನಿಯನ್ನು ತಿರುವನಂತಪುರಕ್ಕೆ ಸ್ಥಳಾಂತರಿಸಿದನು ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸಿದ ಡಚ್ಚರನ್ನು ತಡೆಗಟ್ಟಿದನು ಡಚ್ಚರು ತಿರುವಾಂಪುರಿನ ಮೇಲೆ ಆಕ್ರಮಣ ಮಾಡಿದಾಗ ಡಚ್ ಕೂಟವನ್ನು ಸೋಲಿಸಿದನು ನೆಡುಮಂಗಡ ಮತ್ತು ಕೊಟ್ಟಾರ್ಕಾರು ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಂಡನು ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಡಚ್ಚರು ತಿರುವಾಂಪೂರಿನ ಮೇಲೆ ಯುದ್ಧ ಸಾರಿದರು ಮಾರ್ತಾಂಡ ವರ್ಮ ಡಚ್ಚರನ್ನು ಹಿಮ್ಮೆಟ್ಟಿಸಿದನು ಸಾವಿರದ ಏಳ್ನೂರ ಐವತ್ ಒಪ್ಪಂದದ ಪ್ರಕಾರ ಡಚ್ಚರು ಸಂಪೂರ್ಣ ಅಧಿಕಾರವನ್ನು ಒಪ್ಪಿಸಿ ಶರಣಾದರು ಈ ರೀತಿಯಾಗಿ ಈ ಒಂದು ಮೊದಲನೇ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಎಲ್ ಬಿ ಎಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳ ಮಾದರಿ ಉತ್ತರಗಳು ಇರುವಂತದ್ದಾಗಿದೆ ಇವುಗಳನ್ನೆಲ್ಲ ಉತ್ತರಿಸಿ ಉತ್ತರಿಸಿ ನೋಟ್ಸ್ ಅನ್ನ ಪ್ರಿಪೇರ್ ಮಾಡಿಕೊಂಡು ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ ಪರೀಕ್ಷೆಯಲ್ಲಿ ಇವುಗಳು ಉತ್ತರಿಸುವುದಕ್ಕೆ ಸುಲಭವಾಗಿ ಬರುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಇತರ ಒಂದು ಅಧ್ಯಾಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ಮತ್ತು ಮಾದರಿ ಅಧ್ಯಾಯವಾರು ಪ್ರಶ್ನೆ ಮತ್ತು ಪ್ರಶ್ನೆ ಪತ್ರಿಕೆಯ ಉತ್ತರಗಳು ವೀಕ್ಷಿಸುವುದಕ್ಕಾಗಿಯೂ ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನ ಲಿಂಕ್ ಇರ್ತದೆ ವೀಕ್ಷಣೆ ಮಾಡಿ ಮತ್ತೆ ಭೇಟಿ ಆಗೋಣ ಧನ್ಯವಾದಗಳು